ಈ ದಿನ ನಾವು ವಾಸ್ತವ ಸಂಖ್ಯೆಗಳಲ್ಲಿ ಈ ಒಂದು ಘಟಕದ ಬಹು ಆಯ್ಕೆ ಪ್ರಶ್ನೆಗಳನ್ನು, ನಂತರ ಎರಡು ಅಂಕ ಮೂರು ಅಂಕದ ಪ್ರಶ್ನೆಗಳನ್ನು ಈ ದಿನ ನಾವು ಚರ್ಚೆ ಮಾಡೋಣ. ಈ ಒಂದು ಪ್ರಶ್ನೆಗಳನ್ನು ನೋಡಿದಾಗ ಮೊದಲಿಗೆ ತೊಂಬತ್ತೈದು ಮತ್ತು ನೂರ ಐವತ್ತೆರಡರ ಮಸ ಅ ಅಂತ ಕೇಳಿದ್ದಾರೆ. ತೊಂಬತ್ತೈದನ್ನು ನೀವು ಮೊದಲ ಅಪವರ್ತಿಸಿ ಯಾವ ರೀತಿ ಅಂತಂದಾಗ ಇಲ್ಲಿ ನೋಡ್ರಿ, ಐದರಿಂದ ಬಿಡಿ ಸ್ಥಾನದಲ್ಲಿ ಐದಿದೆ, ಐದರಿಂದ ಮೂರರಿಂದ ಅಂತೂ ಹೋಗಲ್ಲ, ಅವಿಭಾಜ್ಯ ಸಂಖ್ಯೆಗಳಿಂದ ನಾವು ಭಾಗಿಸ್ಬೇಕಾಗತ್ತೆ. ಮೊದಲಿಗೆ ಎರಡು ಮೂರು ಐದು. ಈಗ ಐದರಿಂದ ನೋಡೋಣ, ಐದು ಒಂದಲೇ ಐದು, ಎಷ್ಟು ಉಳೀತು? ನಾಲ್ಕು ಉಳೀತು. ಐದು ಒಂಬತ್ತಲೇ ನಲವತ್ತೈದು. ಅಂದರೆ ತೊಂಬತ್ತೈದು is equal to ಯಾವ ರೀತಿ ಬರಿಬೋದು ಅಂದರೆ ಐದು ಇಂಟು ಹತ್ತೊಂಬತ್ತು, ಐದು ಇಂಟು ಹತ್ತೊಂಬತ್ತು. ಇನ್ನು ನೂರ ಐವತ್ತೆರಡನ್ನು ನಾವು ಯಾವ ರೀತಿ ಒಡ್ಕೋಬಹುದು ಅಂತಂದರೆ ಬಿಡಿ ಸ್ಥಾನದಲ್ಲಿ ಸಮಸಂಖ್ಯೆ ಇರೋದ್ರಿಂದ ಎರಡು ಏಳೆ ಹದಿನಾಲ್ಕು, ಎರಡು ಆರ್ಲೆ ಹನ್ನೆರಡು, ಹೌದಾ? ಈಗ ಎರಡು ಮೂರಲೆ ಆರು, ಎರಡು ಎಂಟ್ಲೆ ಹದಿನಾರು. ಮತ್ತು ಬಿಡಿ ಸ್ಥಾನದಲ್ಲಿ ಸಮಸಂಖ್ಯೆ ಇರೋದ್ರಿಂದ ನಾನು ಎರಡರಿಂದ ಭಾಗಿಸ್ತಾ ಇದ್ದೀನಿ. ಎರಡು ಒಂದಲೇ ಎರಡು, ಎರಡೊಂಬತ್ತಲೆ ಹದಿನೆಂಟು, ಹತ್ತೊಂಬತ್ತು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ಅದನ್ನು ನಾವು ಪುನಃ ಹೊಡೆಯಲಿಕ್ಕೆ ಹೋಗೋದಿಲ್ಲ. ಈಗ ಅಂದರೆ ನೂರ ಐವತ್ತೆರಡು is equal to ಎರಡು ಇಂಟು ಎರಡು ಇಂಟು ಎರಡು ಇಂಟು ಹತ್ತೊಂಬತ್ತು. ನೋಡ್ರಿ, ಇಲ್ಲಿ ನಮ್ಗೆ ಮಸ ಅ ಅಂತ ಹೇಳಿದರೆ ಐವತ್ತೇಳ, ಮೂವತ್ತೆಂಟ, ಹತ್ತೊಂಬತ್ತ, ಎಂಟ. ಈ ಎರಡೂ ಸಂಖ್ಯೆಗಳನ್ನು ನೋಡಿದಾಗ ಅಪವರ್ತನಗಳು ಯಾವುದಿದೆ ಅಂದರೆ ಹತ್ತೊಂಬತ್ತು. ಇದು ಹತ್ತೊಂಬತ್ತು, ಹತ್ತೊಂಬತ್ತು ಸಾಮಾನ್ಯ ಅಂಶ. ಇದು ಏನಾಗುತ್ತೆ? ಮೋಸ ಆಗುತ್ತೆ. ಆದ್ದರಿಂದ ಸರಿಯಾದ ಆಯ್ಕೆ ಹತ್ತೊಂಬತ್ತಾಯಿತು. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದಾಗ ಎಂ ಮತ್ತು ಎನ್ಗಳ ಮಸ ಅ ಮತ್ತು ಲಸಗಳು ಕ್ರಮವಾಗಿ ಎಚ್ ಮತ್ತು ಎಲ್. ನೋಡ್ರಿ, ಎಂ ಮತ್ತು ಎನ್ ನಾವು ಪುಸ್ತಕದಲ್ಲಿ ಎ ಮತ್ತು ಬಿ ಅಂತ ತೆಗೆದುಕೊಂಡಿದ್ದೀವಿ. ಇಲ್ಲಿ ನಾನು ಎಂ ಮತ್ತು ಎನ್ ತೆಗೆದುಕೊಂಡಿದ್ದಾರೆ. ಇವುಗಳ ಮಸ ಮತ್ತು ಲಸಗಳು ಕ್ರಮವಾಗಿ, ಮಸ ಅಂದಾಗ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್, ಲಸ ಅಂದರೆ ಲೀಸ್ಟ್ ಕಾಮನ್ ಫ್ಯಾಕ್ಟರ್, ಹೌದಾ? ಅಂದಾಗ ಎಚ್ ಮತ್ತು ಎಲ್ ಅನ್ನು ತೆಗೆದುಕೊಂಡಿದೆ. ಎಂ ಮತ್ತು ಎನ್ಗಳ ಮಸ ಮತ್ತು ಲಸಗಳು ಕ್ರಮವಾಗಿ ಎಚ್ ಮತ್ತು ಎಲ್ ಆದರೆ ಆಗ ಈ ಸರಿಯಾದ ಆಯ್ಕೆ ಯಾವುದು ತಗೋಬಹುದು? ನೋಡಿ, M into H is equal to N into L, M into N is equal to H into L, M into L is equal to N into H, H into M is equal to N into L. ನೋಡಿದಾಗ ನಮ್ದೇನಿದೆ ಸೂತ್ರ? A into B is equal to H into L. ಇಲ್ಲಿ ಎ ಮತ್ತು ಬಿ ಬದಲಿ ಏನು ತಗೊಂಡಿದೆ? ಎಂ ಇಂಟು ಎನ್ ತಗೊಂಡಿದೆ, ಎಚ್ ಇಂಟು ಎಲ್. ಇಲ್ಲಿ ನೋಡಿದಾಗ ಯಾವುದಾಗುತ್ತೆ? M into N, H into L. B ಆಯ್ಕೆ ಸರಿಯಾಗಿದೆ.
ಇನ್ನು ಇಪ್ಪತ್ತು ಮತ್ತು ಎಂಟು ಮ ಸ ಅ ನಾಲ್ಕು ಆದರೆ ಲ ಸ ಅ ಅಂತ ಕೇಳಿದ್ದಾರೆ. ಇಪ್ಪತ್ತು ಮತ್ತು ಎಂಟರ ಮ ಸ ಅ ನಾಲ್ಕು ಆದರೆ ಲ ಸ ಅ ಅಂತ ಕೇಳಿದ್ದಾರೆ. ಇಲ್ಲಿ ನಾವು ಸೂತ್ರವನ್ನು ಹಾಕಿ ಈಸಿಯಾಗಿ ಬಿಡಿಸ್ಬೋದು. ಏನಿದೆ ಅಂದರೆ A into B is equal to H into L, ಹೌದಾ? ಇಪ್ಪತ್ತು ಮತ್ತು ಎಂಟರ ಮ ಸ ಅ ಇಪ್ಪತ್ತು ಒಂದು ಎ ಆದರೆ ಇದೇನಾಗುತ್ತೆ? ಎಂಟು ಒಂದು ಸಂಖ್ಯೆ. ಇದರ ಮಸ ಎಷ್ಟಾಗಿದೆ? ನಾಲ್ಕು. ಎಲ್ ಕಂಡುಹಿಡಿಬೇಕು. ಈ ಎಲ್ಲನ್ನು ಹಾಗೆ ಇಟ್ಕೊಂಡು ನಾನು ಇದನ್ನು ಎಡಗಡೆ ತರ್ತಾ ಇದ್ದೀನಿ. ಏನಾಗುತ್ತೆ ಅಂದರೆ ಇಪ್ಪತ್ತು ಇಂಟು ಎಂಟು ಡಿವೈಡೆಡ್ ಬೈ ನಾಲ್ಕು is equal to L. ನಾಲ್ಕು ಒಂದಲೇ ನಾಲ್ಕು, ನಾಲ್ಕೆರಡಲೆ ಎಂಟು, ಹೌದಾ? ಈಗ ಇಲ್ಲೇನು ಉಳಿತು? ಇಪ್ಪತ್ತು ಎರಡು ಉಳಿತು. ಇಪ್ಪತ್ತು ಇಂಟು ಎರಡು ಅಂತಂದರೆ ಎಷ್ಟಾಗುತ್ತೆ? ಇಪ್ಪತ್ತು ಇಂಟು ಎರಡು ಅಂದರೆ ನಲವತ್ತಾಯಿತು. ಸರಿಯಾದ ಆಯ್ಕೆ ಯಾವುದಾಗಿದೆ? ನಲವತ್ತು. ಇನ್ನು ಇಪ್ಪತ್ತಾರು ಮತ್ತು ತೊಂಬತ್ತೊಂದು ಈ ಸಂಖ್ಯೆಗಳ ಮ ಸ ಅ ಮತ್ತು ಲ ಸ ಅ ಕ್ರಮವಾಗಿ ಅಂತ ಕೇಳಿದ್ದಾರೆ. ಇಪ್ಪತ್ತಾರು ಮತ್ತು ತೊಂಬತ್ತೊಂದು ಈ ಸಂಖ್ಯೆಗಳ ಮ ಸ ಅ ಮತ್ತು ಲ ಸ ಎರಡು ಕೇಳಿದ್ದಾರೆ. ಇಲ್ಲಿ ಹನ್ನೆರಡು ಮತ್ತು ನೂರ ಎಂಬತ್ತೆರಡು, ಹದಿಮೂರು ಮತ್ತು ನೂರ ಎಂಬತ್ತೆರಡು, ಒಂದು ಮತ್ತು ಎರಡು, ಹನ್ನೆರಡು ಮತ್ತು ಹದಿಮೂರು. ಇಲ್ಲಿ ನಾವು ಲೆಕ್ಕ ಮಾಡಿ ನೋಡಬೇಕಾಗುತ್ತೆ. ಇಪ್ಪತ್ತಾರನ್ನು ಒಡ್ಕೊಂಡಾಗ ಈ ರೀತಿ ಒಡ್ಕೊಂಡ ಎರಡು ಒಂದಲೇ ಎರಡು, ಎರಡು ಮೂರಲೆ ಅಂದರೆ ಇಪ್ಪತ್ತಾರು is equal to ಎಷ್ಟಾಗುತ್ತೆ? ಎರಡು ಇಂಟು ಹದಿಮೂರು. ಇನ್ನು ತೊಂಬತ್ತನ್ನು ನಾವು ಅಪ ಅವಿಭಾಜ್ಯ ಅಪವರ್ತನದಿಂದ ಒಡೆದಾಗ ಇಲ್ಲಿನೇ ಐದರಿಂದ ಹೋಗಲ್ಲ, ಏಳರಿಂದ ನೋಡೋಣ. ಏಳು ಒಂದಲೇ ಏಳು, ಎರಡು ಎಷ್ಟು ಉಳಿತು? ಎರಡು, ಏಳು ಮೂರಲೆ ಇಪ್ಪತ್ತೊಂದು, ಹೌದಾ? ಅಂದಾಗ ಎಷ್ಟಾಯಿತು? ತೊಂಬತ್ತೊಂದು is equal to ಹದಿಮೂರು ಏಳೆ ತೊಂಬತ್ತೊಂದು, ಏಳು ಇಂಟು ಹದಿಮೂರು. ಇಲ್ಲಿ ಮಸ ಅಂದಾಗ ಎರಡೂ ಕಡೆ ಇರುವಂಥ ಸಾಮಾನ್ಯ ಅಂಶ, ಹೌದಾ? ಅಂದಾಗ ಇಲ್ಲಿ ಮಸ ನೋಡ್ಕೊಂಡಾಗ ಇಲ್ಲಿ ಹದಿಮೂರು ಇದೆ, ಇಲ್ಲಿನೂ ಹದಿಮೂರು ಇದೆ, ಯಾವ್ದು ಬರ್ತದೆ ನೋಡೋಣ. ಇನ್ನು ಲಸ ಮಾಡ್ಕೊಂಡಾಗ ಲಸ ಮಾಡ್ಕೊಂಡಾಗ ಏನಾಗ್ತದೆ? ಹದಿಮೂರು ಏಳು ಎರಡು ಗುಣಿಸ್ಬೇಕಾಗತ್ತೆ. ಇನ್ನೊಂದು ಹನ್ನೆರಡು ಇದೆ ಅಂದಮೇಲಿಂದ ಆಟೋಮೆಟಿಕ್ಕಾಗಿ ನೀವು ತಿಳ್ಕೊಬೇಕು. ಹದಿಮೂರು ಏಳೇ ಇಪ್ಪತ್ತಾರು, ಇಪ್ಪತ್ತಾರು ಏಳೇ ನೂರ ಎಂಬತ್ತೆರಡು. ಸರಿಯಾದ ಆಯ್ಕೆ ಬಿ ಆಗಿದೆ. ಇನ್ನು ನೆಕ್ಸ್ಟ್ ಸಮಸ್ಯೆ ನೋಡ್ರಿ. ಎರಡು ಸಂಖ್ಯೆಗಳ ಗುಣಲಬ್ಧ ನಲವತ್ತೆಂಟು ಮತ್ತು ಅವುಗಳ ಮಸ ಅ ನಾಲ್ಕು ಆದರೆ ಲಸ ಅ ಅಂತ ಕೇಳಿದ್ದಾರೆ. ಇಲ್ಲಿ ನಾವು ಸೂತ್ರ ಈ ರೀತಿ ಬರ್ಕೋತಾ ಇದ್ದೀನಿ. L into H is equal to A into B. ಇಲ್ಲಿ ಹನ್ನೆರಡ ಆನ್ಸರ್ ನೋಡ್ರಿ, ಆಯ್ಕೆ ಏನು ಕೊಟ್ಟಿದ್ದಾರೆ? ಹನ್ನೆರಡು, ಇಪ್ಪತ್ನಾಲ್ಕು, ನೂರ ತೊಂಬತ್ತೆರಡು, ಆರು, ಹೌದಾ? ಇವುಗಳ ಗುಣಲಬ್ಧ ಗುಣಲಬ್ಧ ಅಂತಂದಾಗ ಎಷ್ಟಿದೆ? ನಲವತ್ತೆಂಟು. ಎರಡು ಸಂಖ್ಯೆಗಳ ಎ ಮತ್ತು ಬಿ ಸಂಖ್ಯೆಗಳಾಗಿರಲಿ ಅಂತ ತಗೊಂಡ್ರೆ ಇವೆರಡು ಸಂಖ್ಯೆಗಳ ಗುಣಲಬ್ಧ ಎಷ್ಟು? ನಲವತ್ತೆಂಟು. ಇವುಗಳ ಮಸ ಅ ನಾಲ್ಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕಿದೆ, ಎಲ್ ಕಂಡುಹಿಡಿಬೇಕು, ಹೌದಾ?
ಎಲ್ is equal to ನಲವತ್ತೆಂಟು ಭಾಗಿಲೆ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು ಎರಡಲೇ ಅಂದರೆ ಎಷ್ಟಿದೆ? ಹನ್ನೆರಡು. ಸರಿಯಾದ ಆಯ್ಕೆ ಹನ್ನೆರಡು. ಇನ್ನು ನೆಕ್ಸ್ಟ್ ಸಮಸ್ಯೆ ನೋಡ್ರಿ, ಎರಡು ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳ ಮಸಾಅವು. ನೋಡ್ರಿ, ಎರಡು ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳಂತಂದ್ರೆ ಎಣಿಕೆಯ ಸಂಖ್ಯೆಗಳನ್ನು ನಾವೇನಂತೀವಿ? ಸ್ವಾಭಾವಿಕ ಸಂಖ್ಯೆಗಳು. ಎಣಿಕೆಯ ಸಂಖ್ಯೆಗಳು ಎಲ್ಲಿಂದ ಪ್ರಾರಂಭವಾಗ್ತದೆ ಅಂದ್ರೆ ಒಂದು, ಎರಡು, ಮೂರು ಇತ್ಯಾದಿಗಳು. ಝೀರೋದಿಂದ ಪ್ರಾರಂಭ ಆಗಲ್ಲ. ಇದು ಸ್ವಾಭಾವಿಕ ಸಂಖ್ಯೆಗಳಂತಂದಾಗ ಏನಾಗುತ್ತೆ? ಎರಡ ಒಂದರಿಂದ ಮಾತ್ರ ಪ್ರಾರಂಭ ಆಗುತ್ತೆ. ಪೂರ್ಣ ಸಂಖ್ಯೆಗಳು ಸೊನ್ನೆಯಿಂದ ಪ್ರಾರಂಭ ಆಗ್ತಾವ. ಇನ್ನು ಪೂರ್ಣಾಂಕಗಳು ಸೊನ್ನೆ, ಮೈನಸ್ ಸಂಖ್ಯೆಗಳು, ಪ್ಲಸ್ ಸಂಖ್ಯೆಗಳು ಮೂರು ಇರ್ತಾವ ಇದರಲ್ಲಿ. ಆದ್ದರಿಂದ ಇಲ್ಲಿ ಸ್ವಾಭಾವಿಕ ಅಂತಂದಾಗ ಮೊದಲ ಎರಡು ಅನುಕ್ರಮ ಅಂದಾಗ ಒಂದು ಮತ್ತು ಎರಡು, ಒಂದು ಮತ್ತು ಎರಡು ಸ್ವಾಭಾವಿಕ ಸಂಖ್ಯೆಗಳ ಮಸ ಅ ಅಂದಾಗ ಇದನ್ನು ನೋಡಿದಾಗ ಒಂದು ಇಂಟು ಒಂದು, ಎರಡು ಇಂಟು ಒಂದು ಅಂದಾಗ ಮೋಸ ಏನಾಗುತ್ತೆ ಇಲ್ಲಿ? ಕೇವಲ ಒಂದಾಗುತ್ತೆ. ಸರಿಯಾದ ಆಯ್ಕೆ ಒಂದು. ಎರಡ್ನೂರ ಐವತ್ತೈದನ್ನು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರೆದಾಗ, ಎರಡ್ನೂರ ಐವತ್ತೈದನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದಾಗ ಅಂತ ಇದೆ. ಎರಡು ನೂರ ಐವತ್ತೈದು ಇಲ್ಲಿ ಎರಡರಿಂದ ಭಾಗ ಹೋಗೋದಿಲ್ಲ. ನಾನೀಗ ನೆಕ್ಸ್ಟ್ ಮೂರರಿಂದನೂ ಹೋಗಲ್ಲ. ಮೂರು ಏಳು ಇಪ್ಪತ್ತೊಂದು, ಮೂರು ಎಂಟ್ಲೆ ಇಪ್ಪತ್ನಾಲ್ಕು ಹೋಗುತ್ತೆ ಇದು ನೋಡೋಣ. ಮೂರು ಎಂಟ್ಲೆ ಇಪ್ಪತ್ನಾಲ್ಕು ಈ ರೀತಿ ಮಾಡಿ ನೋಡ್ರಿ. ಒಂದು ಉಳಿತು, ಎಷ್ಟು ಉಳಿತು? ಒಂದು ಮೂರು ಐದಲೆ ಹದಿನೈದು. ಇಲ್ಲ ನೆಕ್ಸ್ಟ್ ಮೂರರಿಂದ ಹೋಗಲ್ಲ, ಐದು ತಗೊಳ್ಳೋಣ. ಐದು ಒಂದಲೇ ಐದು, ಐದು ಏಳಲೆ ಮೂವತ್ತೈದು. ಅಂದರೆ ಇದನ್ನು ಅವಿಭಾಜ್ಯ ಅಪವರ್ತನಗಳಾಗಿ ಬರೆದಾಗ ಏನಾಗುತ್ತೆ ಅಂದರೆ ಮೂರು ಇಂಟು ಐದು ಇಂಟು ಹದಿನೇಳು. ಆಯ್ಕೆ ನೋಡ್ರಿ, ಮೂರು ಎರಡು ಇಂಟು ಹದಿನೇಳು ಇದೆ. ಸರಿಯಾದ ಆಯ್ಕೆ ಬಿ ಆಗಿದೆ. ಇನ್ನು ನೆಕ್ಸ್ಟ್ ಸಮಸ್ಯೆ ನೋಡಿದಾಗ ಎಂಟನೇ ಸಮಸ್ಯೆ, ಮೊದಲ ಸ್ವಾಭಾವಿಕ ಸಂಖ್ಯೆ, ಮೊದಲ ಪೂರ್ಣ ಸಂಖ್ಯೆ, ಮೊದಲ ಅವಿಭಾಜ್ಯ ಸಂಖ್ಯೆ ಇವುಗಳ ಗುಣಲಬ್ಧವು ಇದಕ್ಕೆ ಸಮ. ನೋಡಿ, ಎಷ್ಟು ಟ್ರಿಕ್ಕಿಯಾಗಿದೆ ಪ್ರಶ್ನೆ. ಮೊದಲ ಸ್ವಾಭಾವಿಕ ಸಂಖ್ಯೆ, ಮೊದಲ ಪೂರ್ಣ ಸಂಖ್ಯೆ ಮತ್ತು ಮೊದಲ ಅವಿಭಾಜ್ಯ ಸಂಖ್ಯೆ ಇವುಗಳ ಗುಣಲಬ್ಧ ಅಂತೇಳಿದ್ರೆ ಮೊದಲ ಸ್ವಾಭಾವಿಕ ಸಂಖ್ಯೆ ಏನಾಗುತ್ತೆ? ಒಂದು, ರೈಟ್. ಮೊದಲ ಪೂರ್ಣ ಸಂಖ್ಯೆ ಏನಾಗುತ್ತೆ? ಮೊದಲ ಪೂರ್ಣ ಸಂಖ್ಯೆ ಅಂದರೆ ಸೊನ್ನೆ. ನಿಮ್ಗೆ ಈಗಾಗಲೇ ಹೇಳಿದೆ ನಾನು, ಪೂರ್ಣ ಸಂಖ್ಯೆ ಸೊನ್ನೆಯಿಂದ ಪ್ರಾರಂಭ ಆಗುತ್ತೆ. ಮೊದಲ ಅವಿಭಾಜ್ಯ ಸಂಖ್ಯೆ ಅಂದರೆ ಎರಡು. ಇವೆಲ್ಲ ಇವುಗಳ ಗುಣಲಬ್ಧ ಅಂತ ಹೇಳಿದರೆ ಎಷ್ಟಾಗುತ್ತೆ? ಝೀರೋ. ಸರಿಯಾದ ಆಯ್ಕೆ ಏನಾಗಿದೆ? ಬಿ ಆಗಿದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಒಂಬತ್ತನೇ ಪ್ರಶ್ನೆ, ಹದಿನೇಳು is equal to ಆರು ಇಂಟು ಎರಡು ಪ್ಲಸ್ ಐದು. ಇದನ್ನು ಯುಕ್ಲಿಡನ ಭಾಗಾಕಾರ ಅನುಪ್ರಮೇಯ A is equal to B Q plus ಆರ್ಗೆ ಹೋಲಿಸಿದಾಗ ಶೇಷ ಸೂಚಿಸುವ ಸಂಖ್ಯೆ. ನೋಡ್ರಿ, ಇದು ಏನಾಗುತ್ತೆ? A is equal to B into Q, ಹೌದಾ? ಇದು ಭಾಗಲಬ್ಧ ಸಂಖ್ಯೆ, ಹೌದಾ? ಇದು ಭಾಜ್ಯ, ಭಾಜಕ. ನೆಕ್ಸ್ಟ್ ಇದೇನಾಗುತ್ತೆ? ಶೇಷ. ಅಂದರೆ ಇಲ್ಲಿ ಆಯ್ಕೆಗಳನ್ನು ನೋಡಿದಾಗ ಇದು ಯಾವುದಾಗುತ್ತೆ? ಐದು ಆಯ್ಕೆ ಆಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆ ಯಾವುದು? ಇದನ್ನು ನೋಡಿದಾಗ ರೂಟ್ ಎರಡು ಬಿ ಆರ್ ಕೆ ಪೈ ಇದೆ, ಒಂದು ಬೈ ಎಂಟು ಇದೆ, ರೂಟ್ ಮೂರು. ನೋಡ್ರಿ, ರೂಟ್ ಎರಡು ಸಹ ಒಂದು ಅಭಾಗಲಬ್ಧ ಸಂಖ್ಯೆ, ಪೈ ಸಹ ಒಂದು ಅಭಾಗಲಬ್ಧ ಸಂಖ್ಯೆ, ರೂಟ್ ಮೂರು ಸಹ ಒಂದು ಅಭಾಗಲಬ್ಧ ಸಂಖ್ಯೆ. ಇನ್ನು ಉಳಿತು ಯಾವುದು? ಒಂದು ಬೈ ಎಂಟು. ಈ ಕೆಳಗಿನವುಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದ್ದಾರೆ. ಅವಿಭಾಜ್ಯ ಸಂಖ್ಯೆ ಅಂದರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋಗುವಂತಹ ಸಂಖ್ಯೆಗಳಿಗೆ ಏನಂತ ಕರಿತೀವಿ ನಾವು? ಅವಿಭಾಜ್ಯ ಸಂಖ್ಯೆ. ಒಂದು ಮತ್ತು ಅದೇ ಸಂಖ್ಯೆಯಿಂದ. ಇಲ್ಲಿ ನೋಡ್ರಿ, ಮೂವತ್ತೊಂಬತ್ತು, ಇದನ್ನ ನಾವು ಮೂರರಿಂದ ಭಾಗಿಸ್ಬೋದು. ಮೂರು ಒಂದ್ಲೆ ಮೂರು, ಮೂರು ಮೂರ್ಲೆ ಒಂಬತ್ತು. ಅರವತ್ತೊಂದು ನೋಡ್ರಿ, ಇದು ಯಾವುದೇ ಸಂಖ್ಯೆಯಿಂದ ಭಾಗಿಸಕ್ ಬರಲ್ಲ. ಎಂಬತ್ತೊಂದು ನೋಡಿದಾಗ ಮೂರರಿಂದ ಭಾಗಿಸ್ಬೋದು. ತೊಂಬತ್ಮೂರು ನೋಡಿದಾಗ ಇದನ್ನು ಸಹ ಮೂರರಿಂದ ಭಾಗಿಸ್ಬೋದು. ಆದರೆ ಭಾಗಿಸದೇ ಇರುವಂಥ ಯಾವ ಸಂಖ್ಯೆ ಇದೆ? ಅರವತ್ತೊಂದು. ಅಥವಾ ಇದರ ಅಪವರ್ತನಗಳು ಯಾವೂ ಸಿಗಲ್ಲ. ಅರವತ್ತೊಂದು ಇಂಟು ಒಂದ್ಲೆ ಅರವತ್ತೊಂದೇ ಆಗುತ್ತೆ. ಎಂಬತ್ತೊಂದನ್ನು ನಾವು ಮೂರರಿಂದ ಅಪವರ್ತನಗಳನ್ನು ಕಂಡುಹಿಡಿಬೋದು. ತೊಂಬತ್ಮೂರನ್ನು ಮೂರರಿಂದನೂ ಸಹ ನಾವು ಮಾಡ್ಕೋಬೋದು. ಮೂವತ್ತೊಂಬತ್ತರ ಅದನ್ನು ಹದಿಮೂರರಿಂದ ಮಾಡ್ಬೋದು. ಇನ್ನು ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಕೇಳಿದ್ದಾರೆ. ಅಲ್ಲ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿದಾಗ ರೂಟ್ ಎರಡು ಇದು ಒಂದು ಅಭಾಗಲಬ್ಧ ಸಂಖ್ಯೆ, ರೂಟ್ ಮೂರು ಅಭಾಗಲಬ್ಧ ಸಂಖ್ಯೆ. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳ್ರಿ. ಅಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಹೇಳಿದರೆ ಇದನ್ನು ನೋಡಿದಾಗ ಒಂಬತ್ತರ ವರ್ಗಮೂಲ ಮೂರಾಗುತ್ತೆ, ಹೌದಾ? ಅಂದಾಗ ಇದು ಮಾತ್ರ ಅಭಾಗಲಬ್ಧ ಸಂಖ್ಯೆ ಅಲ್ಲ, ಇದು ಸಹ ಅಭಾಗಲಬ್ಧ ಸಂಖ್ಯೆ, ಹೌದಾ? ಆನ್ಸರ್ ಏನಾಗುತ್ತೆ? ಮೂರು ಅಥವಾ ರೂಟ್ ಒಂಬತ್ತು. ಈ ಕೆಳಗಿನ ಸಂಖ್ಯೆಗಳಲ್ಲಿ ಅಭಾಗಲಬ್ಧ ಸಂಖ್ಯೆಯು ನೋಡ್ರಿ, ವೆರೈಟಿ ವೆರೈಟಿ ಕೊಡ್ತಾರೆ, ನೋಡ್ಕೋತಾ ಇರಬೇಕು. ಈ ಕೆಳಗಿನ ಸಂಖ್ಯೆಯಲ್ಲಿ ಅಭಾಗಲಬ್ಧ ಸಂಖ್ಯೆಯು ಯಾವುದಿದೆ ನೋಡ್ರಿ, ರೂಟ್ ಹದಿನಾರು ಮೈನಸ್ ರೂಟ್ ಒಂಬತ್ತು ಅಂದರೆ ನಾಲ್ಕು ಮೈನಸ್ ಮೂರು is equal to ಎಷ್ಟಾಗುತ್ತೆ? ಒಂದಾಗುತ್ತೆ. ಮೂರು ಬೈ ನಾಲ್ಕು ಅಂದರೆ ಇದನ್ನು ನಾವು ಭಾಗಿಸ್ಬೋದು, ಇದು ಸಹ ಇದಾಗುತ್ತೆ. ಇದನ್ನು ಎಂಡಿದೆ, ಕೊನೆಗೆ ಎಂಡಿರೋದ್ರಿಂದ ಇದು ಒಂದು ಸಹ ಭಾಗಲಬ್ಧ ಸಂಖ್ಯೆ. ಇದನ್ನು ನೋಡಿದಾಗ ರೂಟ್ ಮೂರು ಒಂದೇನಿದೆ?
ಅಭಾಗಲಬ್ಧ ಸಂಖ್ಯೆ ಆಗಿದೆ. ಆದ್ದರಿಂದ ಇದು ಒಂದು ಡಿ ಆಯ್ಕೆ ಸರಿಯಾಗಿದೆ. ಇನ್ನು ಎರಡುನೂರ ಹತ್ತು is equal to ಎರಡು ಇಂಟು ಮೂರು ಇಂಟು ಐದು ಇಂಟು ಎಮ್. ಇಲ್ಲಿ ಎಮ್ನ ಬೆಲೆ ಅಂತ ಹೇಳಿದ್ದಾರೆ. ಎರಡುನೂರ ಹತ್ತನ್ನು ನಾವು ಭಾಗಿಸ್ತಾ ಹೋಗೋಣ. ಎರಡು ಒಂದಲೇ ಎರಡು, ಇಲ್ಲಿ ಹೋಗೋದಿಲ್ಲ, ಝೀರೋ ತಗೊಂಡೆ, ಎರಡು ಐದಲೇ ಹತ್ತು. ನೆಕ್ಸ್ಟ್ ಈಗ ಮೂರರಿಂದ ನೋಡ್ತೀನಿ, ಮೂರು ಮೂರಲೇ ಒಂಬತ್ತು, ರೈಟ್, ಒಂದು ಉಳಿತು, ಮೂರೈದಲೇ ಹದಿನೈದು. ನೆಕ್ಸ್ಟ್ ಈಗ ಮೂರರಿಂದ ಹೋಗಲ್ಲ, ಪುನಃ ಐದರಿಂದ ಹೋಗ್ತೀನಿ, ಐದು ಏಳೇ ಮೂವತ್ತೈದು, ಏಳು ಒಂದಲೇ ಏಳು. ಇಲ್ಲಿ ಆಯ್ಕೆಗಳನ್ನು ನೋಡ್ರಿ, ನಲ್ವತ್ತೆರಡ, ಏಳ, ಎರಡ, ಐದು ಅಂದಾಗ ಇಲ್ಲಿ ನಮ್ಗೆ ಏನೇನು ಕೊಟ್ಟಿದ್ದಾರೆ ನೋಡ್ಕೊಳ್ರ, ಎರಡು ಇದೆ, ಮೂರಿದೆ, ಐದಿದೆ, ಇನ್ನು ಯಾವ ಸಂಖ್ಯೆ ಉಳೀತು? ಏಳು. ಅಂದಾಗ ಎಮ್ ಬೆಲೆ ಏನಾಗುತ್ತೆ? ಏಳು. ಸರಿಯಾದ ಆಯ್ಕೆ ಏಳು. ಇನ್ನು ವಾಸ್ತವ ಸಂಖ್ಯೆಗಳ ಸಂಖ್ಯಾಗಣದ ಸಂಕೇತ ಎನ್ ಡಬ್ಲ್ಯೂ ಝಡ್ ಆರ್. ವಾಸ್ತವ ಸಂಖ್ಯೆಗಳ ಸಂಖ್ಯಾಗಣದ ಸಂಕೇತ. ಸ್ವಾಭಾವಿಕ ಸಂಖ್ಯೆ ಎನ್ ದಿಂದ ಸೂಚಿಸ್ತಾರೆ, ಪೂರ್ಣ ಸಂಖ್ಯೆಗಳನ್ನು ಡಬ್ಲ್ಯೂದಿಂದ ಸೂಚಿಸ್ತಾರೆ, ನಂತರ ಪೂರ್ಣಾಂಕಗಳನ್ನು ಝಡ್ದಿಂದ ಸೂಚಿಸ್ತಾರೆ. ಇದು ವಾಸ್ತವ ಸಂಖ್ಯೆ ಆಗಿದೆ. ಇದೇನಾಗಿದೆ? ವಾಸ್ತವ ಸಂಖ್ಯೆ. ಇನ್ನು ಮುಂದೆ ಏನು ಬರ್ತವೆ ಇವೆಲ್ಲ ಏನಿದೆ? ಬಹು ಆಯ್ಕೆ ಪ್ರಶ್ನೆಗಳು ಒಂದು ಅಂಕದ ಪ್ರಶ್ನೆಗಳಾಗಿವೆ. ಇನ್ನು ಎರಡು ಅಂಕದ ಪ್ರಶ್ನೆಗಳು ಯಾವ ರೀತಿ ಇರ್ತಾವ ಅಂತಂದರೆ, ರೂಟ್ ಮೂರು ಪ್ಲಸ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇವೆಲ್ಲ ಏನಾಗಿ ಬರ್ತಾವ? ಟೂ ಮಾರ್ಕ್ಸ್ ಕ್ವಶನ್, ರೈಟ್? ನಾಳೆ ದಿನ ತ್ರೀ ಮಾರ್ಕ್ಸ್ ಕ್ವಶನ್ ಬಿಡಿಸ್ತಾ ಇದ್ದೀನಿ, ಹೌದಾ? ಇಲ್ಲಿ ನೋಡಿ, ಮೊದಲು ಇದು ರೂಟ್ ಮೂರು ಪ್ಲಸ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂದಾಗ ನಾವೇನು ಮಾಡೋಣ ಅಂತಂದರೆ ಇದನ್ನು ಮೊದಲು ಭಾಗಲಬ್ಧ ಸಂಖ್ಯೆ ಅಂತ ತಿಳ್ಕೊಂಡು ಅಭಾಗಲಬ್ಧವನ್ನು ಮಾಡೋಣ. ನೋಡಿ, ರೂಟ್ ಮೂರು ಪ್ಲಸ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಎಂದು ತಿಳಿಯೋಣ. ಭಾಗಲಬ್ಧ ಸಂಖ್ಯೆ ಆಗಿರಲಿ ಎಂದು ತಿಳಿಯೋಣ. ಇದನ್ನು ಆ ರೀತಿ ನಾವು ತಿಳ್ಕೊಂಡ್ವಿ ಅಂದ್ರೆ ಇದನ್ನು ಯಾವ ರೀತಿ ಬರೀಬೇಕಂದ್ರೆ ಪಿ ಭಾಗಿಲೆ ಕ್ಯೂ, ಪಿ ಕ್ಯೂ ಸೇರಿದೆ ಝಡ್ ಗಣ, Q is not equal to zero. ಇದು ಕಂಪಲ್ಸರಿಯಾಗಿ ನೀವು ಬರೀಲೇಬೇಕು. ಈ ಎರಡು ಅಂಶಗಳು ಮೊದಲಿಗೆ ಪ್ರಾರಂಭದಲ್ಲಿ ಬರೀಲೇಬೇಕು. ಇಲ್ಲಿ ಸಂಖ್ಯೆಗಳು ಏನು ಬಂದಿರ್ತಾವಲ್ಲ ಅವನ್ನಷ್ಟೇ ಚೇಂಜ್ ಮಾಡ್ಕೊತ ಹೋಗ್ಬೇಕು. ಇದು ಮಾತ್ರ ನೀವು ಕಂಠಪಾಠ ಬೇಕಾದರೂ ಮಾಡ್ಬೋದು ಇದನ್ನು, ಹೌದಾ? ಆ್ಯಕ್ಚುಲಿ ಗಣಿತದಲ್ಲಿ ಕಂಠಪಾಠ ಮಾಡೇಬಾರದು, ತಿಳ್ಕೋಬೇಕು. ಆದರೂ ಸಹ ನೀವು ಏನಾದರೂ ಪಾಸಿಂಗ್ ಆದರೆ ಸಾಕು ಅನ್ನೋ ಲೆಕ್ಕಕ್ಕಿದ್ದಂಥ ಮಕ್ಕಳು ಏನು ಮಾಡ್ರಿ ಅಂದರೆ ಇವೆರಡನ್ನ ಕಂಠಪಾಠ ಮಾಡಿ. ಇಲ್ಲಿ ನೋಡಿ, ಈಗ ನಾ ಎರಡನ್ನ ಬಲಗಡೆ ತರ್ತಾ ಇದ್ದೀನಿ. ರೂಟ್ ಮೂರು is equal to P ಭಾಗಿಲೆ ಕ್ಯೂ ಮೈನಸ್ ಎರಡು.
ಹೌದಾ? ಈಗ ಈ ಕ್ಯೂ ಅನ್ನು ನಾನು ಲಸ ಮಾಡ್ಕೊಳ್ತಾ ಇದ್ದೀನಿ. ರೂಟ್ ಮೂರು is equal to ಏನಾಗುತ್ತೆ? ಪಿ ಮೈನಸ್ ಎರಡು ಕ್ಯೂ. ಈ ರೀತಿ ಇದ್ದಾಗ ಏನು ಮಾಡ್ರಿ ನೀವು, ಲಸ ಒಂದು ಕಡೆ ಭಿನ್ನರಾಶಿ ರೂಪದಲ್ಲಿದ್ದು ಇನ್ನೊಂದು ಕಡೆ ಏನೂ ಇದ್ದಿದ್ದಿಲ್ಲ ಅಂತಂದರೆ ಛೇದದಲ್ಲಿ ಏನಿದೆ ಅಲ್ಲ ಅದನ್ನೇ ನೀವು ಲಸ ಆಗ್ಬಿಡುತ್ತೆ. ಅವಾಗ ಓರೆ ಗುಣಾಕಾರ ಮಾಡ್ರಿ. ಇಲ್ಲಿ ಏನಿರಲ್ಲ ಅಂದ್ರೆ ಏನಿರುತ್ತೆ? ಒಂದು, ಒಂದು ಇಂಟು ಪಿ ಪಿ, ಎರಡು ಇಂಟು ಕ್ಯೂ ಎರಡು ಕ್ಯೂ, ರೈಟ್? ಇನ್ನು ನಮ್ಮ ಸಮಸ್ಯೆ ಇಲ್ಲಿಗೆ ಮುಗೀತು. ಮೂದಿಂದ ನಾವು ಕೆಲವೊಂದು ಎರಡು ಲೈನ್ ಬರಿಬೇಕಾಗುತ್ತೆ. ಅದು ಏನು ಬರಿಬೇಕು ಅನ್ನೋದನ್ನು ನೋಡೋಣ. ಈಗ ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ, ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ. ಏಕೆ? ಏಕೆಂದರೆ ಏಕೆಂದರೆ ಪಿ ಮೈನಸ್ ಎರಡು ಕ್ಯೂ ಡಿವೈಡೆಡ್ ಬೈ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ ಆಗಿರುವುದರಿಂದ, ಭಾಗಲಬ್ಧ ಸಂಖ್ಯೆ ಆಗಿರುವುದರಿಂದ. ನೋಡಿ, ಈ ರೂಟ್ ಮೂರನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ. ಯಾಕಂದ್ರೆ ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರುವುದರಿಂದ ಇದನ್ನ ರೂಟ್ ಮೂರನ್ನ ಭಾಗಲಬ್ಧ ಸಂಖ್ಯೆ ಅಂತ ತಿಳಿತೀವಿ. ಆದರೆ ಆದರೆ ನಮ್ಮ ಊಹೆ, ನಾವೇನು ಊಹೆ ಮಾಡ್ಕೊಂಡಿವಲ್ಲ, ಊಹೆ ತಪ್ಪು. ಇದು ವೈರುಧ್ಯಕ್ಕೆ ಎಡೆ ಮಾಡಿ ಕೊಡುತ್ತದೆ, ವೈರುಧ್ಯಕ್ಕೆ ಎಡೆ ಮಾಡಿ ಕೊಡುತ್ತದೆ. ಆದ್ದರಿಂದ ಪ್ರಶ್ನೆ ಏನಿದೆ? ರೂಟ್ ಮೂರು ಪ್ಲಸ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ, ಅಭಾಗಲಬ್ಧ ಸಂಖ್ಯೆ ಆಗಿದೆ. ನೋಡಿ, ಇಲ್ಲಿ ಪ್ಲಸ್ ಬಂದಿದೆ. ಇನ್ನೊಂದು ಸಮಸ್ಯೆಯನ್ನು ತೋರಿಸ್ತಾ ಇದ್ದೀನಿ. ಈಗ ಮೈನಸ್ ಇರುವಂತಹ ಒಂದು ಲೆಕ್ಕವನ್ನು ತಗೊಳ್ತಾ ಇದ್ದೀನಿ. ರೂಟ್ ಐದು ಮೈನಸ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಹೌದಾ? ಇದನ್ನ ರೂಟ್ ಐದು ಮೈನಸ್ ಮೂರು ಒಂದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಎಂದು ತಿಳಿಯೋಣ ಅಥವಾ ಊಹಿಸೋಣ. ಪುನಃ ಈಗೇನು ಬರ್ದಿವಲ್ಲ ಅದೇ ಸ್ಟೆಪ್ಪು. ನೀವು ಎಷ್ಟು ಬಾರಿ ಲೆಕ್ಕಗಳನ್ನು ಮಾಡ್ತಾ ಹೋಗ್ತೀರಿ ಅಷ್ಟೇನಾಗ್ತದೆ ನಿಮಗೆ ಪರ್ಫೆಕ್ಟ್ ಆಗ್ತೀರಾ. ಫಸ್ಟಿಗೆ ಪರ್ಫೆಕ್ಟ್ ಆದ ನಂತರ ನೀವೇನು ಮಾಡಬೇಕು ಅಂತಂದರೆ ಅದನ್ನು ಫಾಸ್ಟಾಗಿ ಕಡಿಮೆ ಸಮಯದಲ್ಲಿ ಬಿಡಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಪಿ ಕ್ಯೂ ಸೇರಿದೆ ಝಡ್ ಗಣ, Q is not equal to zero, ಯಾಕಂದರೆ ಅಲ್ಲಿ ಛೇದ ಝೀರೋ ಆಗಿರಬಾರ್ದು, ಕಂಡೀಷನ್ ಇದು. ಹೌದಾ? ಇನ್ನು ಏನು ಮಾಡೋಣ, ಈ ಮೈನಸ್ ಮೂರನ್ನು ಬಲಗಡೆ ತರ್ತಾ ಇದ್ದೀನಿ. ರೂಟ್ ಐದು is equal to P ಭಾಗಿಲೆ Q plus ಮೂರು. ಹೌದಾ? ಈಗ ಈ ಛೇದ ಈಗಾಗಲೇ ಮಾಡಿದೆ, ನಾನು ನಿಮ್ಗೆ ಹೇಳಿಕೊಟ್ಟಿನಿ. ರೂಟ್ ಐದು is equal to P plus ಇದೇನಾಗುತ್ತೆ, ಓರೆ ಗುಣಾಕಾರ ಮಾಡಿಬಿಡ್ರಿ, three Q divided by Q. ಮುಗೀತು ನಮ್ಗೆ ಲೆಕ್ಕ. ಹೌದಾ? ಈಗೇನು ಬರಿಬೋದು? ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ. ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಏಕೆಂದರೆ ಏಕೆಂದರೆ ಪಿ ಪ್ಲಸ್ ಮೂರು ಕ್ಯೂ ಡಿವೈಡೆಡ್ ಬೈ ಕ್ಯೂ ಒಂದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರುವುದರಿಂದ ಭಾಗಲಬ್ಧ ಸಂಖ್ಯೆ ಆಗಿರುವುದರಿಂದ ಆದರೆ ಆದರೆ ನಮ್ಮ ಊಹೆ ತಪ್ಪು. ಈಗ ಈಗಾಗಲೇ ಹೇಳ್ಕೊಟ್ಟಿನಿ ನಾನು. ಇದೇ ಥರ ನೀವೇನು ಮಾಡಬೇಕು, ಒಂದೆರಡು ಲೈನ್ನ ಬಾಯಾಟ್ ಮಾಡಿ. ಇಲ್ಲಿ ಸಂಖ್ಯೆಗಳು ಮಾತ್ರ ಚೇಂಜ್, ಈ ವರ್ಡುಗಳು ಮಾತ್ರ ಏನಿರಬೇಕು, ಸೇಮ್ ಇರಬೇಕು. ನಮ್ಮ ಊಹೆ ತಪ್ಪು. ಇದು ಇದು ವೈರುಧ್ಯಕ್ಕೆ ಎಡೆ ಮಾಡಿ ಕೊಡುತ್ತದೆ. ಆದ್ದರಿಂದ ರೂಟ್ ಐದು ಮೈನಸ್ ಮೂರು ಒಂದು ಕಂಪಲ್ಸರಿ ಬರಿಬೇಕು ಇದನ್ನು. ಅಭಾಗಲಬ್ಧ ನೋಡ್ರಿ, ಒಂದೇ ವರ್ಡ್ ಚೇಂಜ್ ಇದೆ. ಅ ಮ ಅ ತೆಗೆದ್ವಿ ಅಂದ್ರೆ ಭಾಗಲಬ್ಧ ಆಗಿಬಿಡ್ತದೆ, ಅ ಹಾಕಬೇಕು. ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇನ್ನು ನೋಡ್ರಿ, ಮತ್ತೊಂದು ವಿಭಿನ್ನವಾದಂತಹ ಪ್ರಶ್ನೆ. ಎರಡು ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಸಹ ಹಾಗೆ ಬರೀರಿ. ಎರಡು ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಎಂದು ತಿಳಿಯೋಣ ಆಗಿರಲಿ ಎಂದು ತಿಳಿಯೋಣ. ಎರಡು ರೂಟ್ ಮೂರು is equal to P ಭಾಗಿಲೆ Q. P Q ಸೇರಿದೆ ಝಡ್ ಗಣ, Q is not equal to zero. ಹೌದಾ? ರೂಟ್ ಮೂರಷ್ಟೇ ಉಳಿಸ್ಕೋರಿ. ಈ ಎರಡನ್ನ ಬಲಗಡೆ ತಗೊಂಬರ್ರಿ. ಏನಾಗುತ್ತೆ, ಅಂಶ ಇದ್ದದ್ದೇನಾಗುತ್ತೆ, ಛೇದಕ್ಕೆ ಬರುತ್ತೆ. ಇವೆರಡರ ನಡಬರ್ಕ ಗುಣಾಕಾರ ಇರೋದ್ರಿಂದ ಇದು ಬಲಗಡೆ ಬಂದಾಗ ಅಂಶದಲ್ಲಿದೆ, ಛೇದಕ್ಕೆ ಬರುತ್ತೆ. P divided by two Q P divided by two Q ಆಗುತ್ತೆ. ಈಗ ನೆಕ್ಸ್ಟ್ ಸ್ಟೆಪ್ ಏನು ಬರಿಬೇಕು? ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ, ಏಕೆಂದರೆ P divided by two Q ಒಂದು ಭಾಗಲಬ್ಧ ಭಾಗಲಬ್ಧ ಸಂಖ್ಯೆ ಆಗಿರುವುದರಿಂದ ಆದರೆ ಇದು ಕಂಪಲ್ಸರಿ ಇದೆ ಈ ಲೈನ್ಗಳು. ನಮ್ಮ ಊಹೆ ತಪ್ಪು, ಇದು ವೈರುಧ್ಯಕ್ಕೆ ಎಡೆ ಮಾಡಿ ಕೊಡುತ್ತದೆ. ಆದ್ದರಿಂದ ಪ್ರಶ್ನೆ ಏನಿದೆ? ಎರಡು ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ನೋಡ್ರಿ, ಮೂರು ವಿಧದ ಲೆಕ್ಕ ಅದು. ಈಗ ಎರಡು ಅಂಕದ ಪ್ರಶ್ನೆಗಳು. ನಾಲ್ಕನೇ ವಿಧ ನೋಡ್ಕೊಳ್ರಿ ಏನಿದೆ. ಇಲ್ಲಿ ಒಂದು ಸಂಖ್ಯೆ ಹೆಚ್ಚಿಗೆ ಬಂದಿದೆ, ಇಲ್ಲಿ ಒಂದು ಗುಣಾಕಾರ ಇದೆ. ಇದು ಒಂದು ನೋಡೋಣ. ಏಳು ಪ್ಲಸ್ ಮೂರು ರೂಟ್ ಹನ್ನೊಂದು ಒಂದು. ಮೊದಲಿಗೆ ಇದನ್ನ ಭಾಗಲಬ್ಧ ಸಂಖ್ಯೆ ಅಂತಾನೆ ಬರಿಬೇಕು. ಭಾಗಲಬ್ಧ ಸಂಖ್ಯೆ ಆಗಿರಲಿ ಎಂದು ತಿಳಿಯೋಣ, ಇಷ್ಟಂತ್ರ ಬರೀಲೇಬೇಕು. ನಂತರ ಏಳು ಪ್ಲಸ್ ಮೂರು ರೂಟ್ ಹನ್ನೊಂದು is equal to P ಭಾಗಿಲೆ ಕ್ಯೂ. ಪಿ ಕ್ಯೂ ಸೇರಿದೆ ಝಡ್ಗಣ, Q is not equal to zero. ಇಲ್ಲಿ ಏನು ಮಾಡೋಣ, ಏಳನ್ನು ಬಲಗಡೆ ತರೋಣ. ಮೂರು ರೂಟ್ ಹನ್ನೊಂದು is equal to P ಭಾಗಿಲೆ Q plus ಇದ್ದದ್ದೇನಾಗುತ್ತೆ, minus ಆಗುತ್ತೆ, ರೈಟ್? ಈಗ ಇದನ್ನು ಲಸ ಮಾಡ್ಕೊಳ್ಳೋಣ. ಮೂರು ರೂಟ್ ಹನ್ನೊಂದು is equal to P minus ಇದೇನಾಗುತ್ತೆ, ಓರೆ ಗುಣಾಕಾರ ಏಳು ಕ್ಯೂ, ಇದು ಒಂದು ಪಿ ಆಗುತ್ತೆ ಡಿವೈಡ್ ಬೈ ಕ್ಯೂ. ಇಲ್ಲಿ ಇನ್ನೊಂದು ಸ್ಟೆಪ್ ಹೆಚ್ಚಿಗೆ ಬರುತ್ತೆ, ಏಕೆಂದರೆ ಇಲ್ಲಿ ಮೂರೊಂದಿದೆಯಲ್ಲ, ನಮ್ಮದು ಉದ್ದೇಶ ಇಲ್ಲಿ ಕೇವಲ ರೂಟ್ನಲ್ಲಿರುವಂಥ ಅಭಾಗಲಬ್ಧ ಸಂಖ್ಯೆಯನ್ನು ಮಾತ್ರ ಇಲ್ಲಿ ಉಳಿಸ್ಕೋಬೇಕು. ಇದಕ್ಕೆ ಕರಣಿ ಅಂತಲೂ ಕರೀತಾರೆ. ರೂಟ್ ಹನ್ನೊಂದು is equal to P minus ಏಳು ಕ್ಯೂ ಡಿವೈಡ್ ಬೈ ಮೂರು ಕ್ಯೂ, ಅಂಶದಲ್ಲಿದೆ ಛೇದಕ್ಕೆ ಬಂತು. ಇನ್ನು ಮುಗೀತು. ನಿಮ್ಗೆ ಏನದಾವಲ್ಲ ಲಾಸ್ಟಿಗೆ ಒಂದೆರಡು ಲೈನ್ ಬರೆದ್ಬಿಡ್ರಿ. ರೂಟ್ ಹನ್ನೊಂದು ಒಂದು ಭಾಗಲಬ್ಧ ಸಂಖ್ಯೆ, ಏಕೆಂದರೆ ಏಕೆಂದರೆ ಪಿ ಮೈನಸ್ ಏಳು ಕ್ಯೂ ಡಿವೈಡ್ ಬೈ ಮೂರು ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ ಆಗಿರುವುದರಿಂದ ಸಂಖ್ಯೆ ಆಗಿರುವುದರಿಂದ ಫುಲ್ ಪಾಯಿಂಟ್. ಆದರೆ ನಮ್ಮ ಊಹೆ ತಪ್ಪು, ಇದು ವೈರುಧ್ಯಕ್ಕೆ ಎಡೆ ಮಾಡಿ ಕೊಡುತ್ತದೆ, ವೈರುಧ್ಯಕ್ಕೆ ಎಡೆ ಮಾಡಿಕೊಡುತ್ತದೆ. ಆದ್ದರಿಂದ ಪ್ರಶ್ನೆ ಏನಿದೆ, ಏಳು ಪ್ಲಸ್ ಮೂರು ರೂಟ್ ಹನ್ನೊಂದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ.
ಇದು ಒಂದು ವಿಧ ಆಯಿತು. ಇನ್ನೊಂದು ವಿಧದಲ್ಲಿ ಬರ್ಬೋದು ನಿಮ್ಗೆ ಎರಡು ಅಂಕದ ಪ್ರಶ್ನೆ. ಈ ದಿನ ನೀವು ಖಂಡಿತವಾಗಿ ಎರಡು ಅಂಕಗಳು ಮತ್ತು ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಹೆಚ್ಚು ಅಂಕಗಳನ್ನು ನೀವು ಗಳಿಸೇ ಗಳಿಸ್ತೀರಿ. ಇಲ್ಲಿ ಮೂರು ಡಿವೈಡ್ ಬೈ ರೂಟ್ ಎರಡು ಒಂದು. ಇಲ್ಲಿ ನಾವು ಫಸ್ಟ್ ಏನು ಮಾಡ್ಕೊಳ್ಳೋಣ, ಇದನ್ನು ರೂಟ್ ಎರಡು ಮೇಲೆ ಬರುವಂಗೆ ನೋಡ್ಕೊಳ್ಳೋಣ. ಮೂರು ರೂಟ್ ಎರಡು ಇಂಟು ರೂಟ್ ಎರಡು ಇಂಟು ರೂಟ್ ಎರಡು. ಈ ರೂಟ್ ಎರಡನ್ನು ಅಂಶಕ್ಕೊಂದ್ಸರಿ ಛೇದಕ್ಕೊಂದ್ಸರಿ ಗುಣಿಸಿದೆ. ಇನ್ನು ಮೂರು ರೂಟ್ ಎರಡು ಡಿವೈಡೆಡ್ ಬೈ ಏನಾಗುತ್ತೆ, ರೂಟ್ ಎರಡು ಇಂಟು ರೂಟ್ ಎರಡು ಏನಾಗುತ್ತೆ, ಎರಡಾಗುತ್ತೆ. ಹೌದಾ? ಈಗ ಇದನ್ನು ನಾವೇನು ಮಾಡಬೇಕು, ಅಭಾಗಲಬ್ಧ ಸಂಖ್ಯೆಯಿಂದ ಸಾಧಿಸಬೇಕು ಎಂದು ಸಾಧಿಸಿ. ಈಗ ನಮ್ಮ ಪ್ರಶ್ನೆ ಸ್ಟಾರ್ಟ್ ಆಯ್ತು. ಈಗ ಇದನ್ನು ಬದಲಾವಣೆ ಮಾಡಿಕೊಂಡು ನಾವೇನು ಮಾಡಬೇಕು, ಇದನ್ನು ಮಾಡಬೇಕು. ಮೂರು ರೂಟ್ ಎರಡು ಡಿವೈಡ್ ಬೈ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಎಂದು ತಿಳಿಯೋಣ. ರೈಟ್? ಈಗ ಇದನ್ನು ಈಗಾಗಲೇ ಸ್ಟೆಪ್ಗಳನ್ನು ಹೇಳೀನಿ, ಅದೇ ಥರ ಬರ್ಕೋತಾ ಹೋಗ್ರಿ. Is equal to P ಭಾಗಿಲೆ Q, P Q ಸೇರಿದೆ ಝಡ್ ಗಣ, Q is not equal to zero. ಇಲ್ಲಿ ಒಂದೆರಡು ಸ್ಟೆಪ್ ಹೇಳ್ತೀನಿ, ಕೊನೆಯ ಸ್ಟೆಪ್ಗಳನ್ನು ನೀವೇ ಬರೀರಿ. ರೈಟ್? ಮೂರು ರೂಟ್ ಎರಡು ಇದು ಏನಾಗುತ್ತೆ, ಅಂಶಕ್ಕೆ ಹೋಗುತ್ತೆ, ಛೇದದಲ್ಲಿದೆ, ಬಲಗಡೆ ಬಂದಾಗ ಅಂಶಕ್ಕೆ ಹೋಗುತ್ತೆ. ಎರಡು ಪಿ ಡಿವೈಡೆಡ್ ಬೈ ಕ್ಯೂ. ಇಲ್ಲಿ ಇನ್ನೊಂದು ಸ್ಟೆಪ್ ಮಾಡಿದಾಗ ಮೂರು ಏನಾಗುತ್ತೆ, ಇಲ್ಲಿ ಬರುತ್ತೆ. ಹೌದಾ? ರೂಟ್ ಎರಡು is equal to two P divided by three Q. ಮುಂದಿನ ಮೂರ್ನಾಲ್ಕು ಲೈನ್ಗಳನ್ನು ನೀವು ಬರಿಬೋದು. ಏನು ಬರಿಬೋದು ಈಗಾಗಲೇ ಹೇಳ್ಕೊಟ್ಟೆ. ಈ ರೀತಿ ಛೇದದಲ್ಲಿ ನಿಮ್ಗೆ ಆ ಭಾಗಲಬ್ಧದ ಸಂಖ್ಯೆ ಬಂತು ಅಂದರೆ ಇದನ್ನೇನು ಮಾಡ್ರಿ, ಇದೇ ಎಲ್ಲಿ ರೂಟ್ ಎರಡು ಇದ್ರೆ ರೂಟ್ ಎರಡು ತಗೋರಿ, ರೂಟ್ ಮೂರು ಇದ್ರೆ ರೂಟ್ ಮೂರು ತಗೋರಿ. ಅದನ್ನು ಒಂದು ಸಾರಿ ಅಂಶಕ್ಕೂ ಒಂದು ಸಾರಿ ಛೇದಕ್ಕೂ ಗುಣಿಸ್ರಿ. ಗುಣಿಸಿದಾಗ ರೂಟ್ ಎರಡು ಇಂಟು ರೂಟ್ ಎರಡು ಏನಾಗುತ್ತೆ, ಗುಣಾಕಾರ ಆಗಿ ನೋಡ್ರಿ, ರೂಟ್ ಎರಡು ಇಂಟು ರೂಟ್ ಎರಡು is equal to root ನಾಲ್ಕು ಆಗುತ್ತೆ. ನಾಲ್ಕರ ವರ್ಗಮೂಲ ಎರಡು, ಅದಕ್ಕಾಗಿ ಎರಡು ತಗೊಂಡಿದ್ದೀನಿ ನಾನು. ರೈಟ್? ಈಗ ಇದನ್ನು ನಾವೇನು ಬರಿಬೇಕಂದ್ರೆ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ, ಏಕೆಂದರೆ ಏಕೆಂದರೆ ಎರಡು ಪಿ ಡಿವೈಡೆಡ್ ಬೈ ಮೂರು ಕ್ಯೂ ಒಂದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರುವುದರಿಂದ ಆಗಿರುವುದರಿಂದ ಆದರೆ ಸೇಮ್ ಲೈನ್ಗಳು, ಆದರೆ ನಮ್ಮ ಊಹೆ ತಪ್ಪು, ಇದು ವೈರುಧ್ಯಕ್ಕೆ ಎಡೆ ಮಾಡಿ ಕೊಡುತ್ತದೆ.
ವೈರುಧ್ಯಕ್ಕೆ ಎಡೆ ಮಾಡಿಕೊಡುತ್ತದೆ. ಆದ್ದರಿಂದ ಪ್ರಶ್ನೆ ಏನಿದೆ? ಮೂರು ಡಿವೈಡ್ ಬೈ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ. ಬರೀರಿ ಪೂರ, ಅಭಾಗಲಬ್ಧ ಸಂಖ್ಯೆ ಆಗಿದೆ. ಖಂಡಿತ ಪೂರ್ತಿಯಾಗಿ ಬರಿಬೇಕು ಮಕ್ಕಳೇ. ನಾನು ಇಲ್ಲಿವರೆಗೂ ಹದಿನೈದು ಬಹು ಆಯ್ಕೆ ಪ್ರಶ್ನೆಗಳು, ನೆಕ್ಸ್ಟ್ ಇವು ಎಷ್ಟು, ಐದು variety of two marks question. ನಾನು ಇವನ್ನ ಅಭಾಗಲ ಖಂಡಿತ ಇದರಲ್ಲಿ ಈ ಟೈಪ್ನಲ್ಲಿ ಒಂದು ಡೆಫಿನೆಟ್ ಕ್ವಶನ್ ಬಂದೇ ಬರುತ್ತೆ ಎರಡು ಅಂಕದ ಪ್ರಶ್ನೆಗಾಗಿ. ಅದಕ್ಕಾಗಿ ಈ ಐದು ಪ್ರಶ್ನೆಗಳನ್ನು ನೀವು ಈ ವೆರೈಟಿ ಪ್ರಶ್ನೆಗಳನ್ನು ಐದು ಪ್ರಶ್ನೆಗಳನ್ನು ಖಂಡಿತ ಬಿಡಿಸ್ರಿ. ನಾಳೆ ದಿನ ಇದರಲ್ಲಿ ಬರುವಂತಹ ಮುಂದುವರೆದ ಸಮಸ್ಯೆಗಳು ನೋಡ್ರಿ. ನಾನು ಹದಿನೈದು ಬಹು ಆಯ್ಕೆ ಹೇಳಿದೆ. ಈಗ ಒಂದು, ಎರಡು, ಮೂರು, ನಾಲ್ಕು, ಐದು ವಿಭಿನ್ನ ಪ್ರಶ್ನೆಗಳು ನೋಡ್ರಿ. ಒಂದ್ರ ಬಿಟ್ಟರೆ ಇನ್ನೊಂದು ಚೇಂಜ್ ಚೇಂಜ್ ಅದಾವ. ಇವು ಟೂ ಮಾರ್ಕ್ಸ್ ಪ್ಲಸ್ ಇಲ್ಲಿ ಒನ್ ಮಾರ್ಕ್ಸ್. ಈ ವೆರೈಟಿ ಏನದಾವಲ್ಲ ಇದರಲ್ಲಿ ಡೆಫಿನೆಟ್ ಒನ್ ಕ್ವಶನ್, ಹೌದಾ? Two plus one three marks ಬರುತ್ತೆ. ನಾಳೆ ದಿನ ಏನು ಮಾಡೋಣ ಅಂದರೆ ಮೂರು ಅಂಕದ ಮೂರು ಅಂಕದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ನೆಕ್ಸ್ಟ್ ಅಭ್ಯಾಸದಲ್ಲಿರುವಂಥ ವಿಭಿನ್ನವಾದಂಥ ಬೇರೆ ಪ್ರಶ್ನೆಗಳನ್ನು ಸಹ ಸಂಗ್ರಹಿಸಿ ನಾನು ಈ ಚಾನಲ್ದಲ್ಲಿ ಬಿಡಿಸ್ತಾ ಇದ್ದೀನಿ. ಮುಂಬರುವ ದಿನಗಳಲ್ಲಿ ನಿಮಗಾಗಿ ಏನು ವಾರ್ಷಿಕ ಪರೀಕ್ಷೆಯಲ್ಲಿ ಬರುವಂತಹ ಹಲವಾರು ಪ್ರಶ್ನೆ ಪತ್ರಿಕೆಗಳನ್ನು ಸಹ ನಾನು ಬಿಡಿಸ್ತಾ ಇದ್ದೀನಿ. ನೀವು ಆದಷ್ಟು ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ನನ್ನ ಉದ್ದೇಶ ನೀವು ಹೆಚ್ಚು ಹೆಚ್ಚು ಅಂಕಗಳನ್ನು ಗಳಿಸಬೇಕನ್ನೋದು. ಆದ್ದರಿಂದ ನೀವು ಸಬ್ಸ್ಕ್ರೈಬ್ ಆದರೆ ಏನಾಗ್ತದೆ ಅಂದ್ರೆ ನಾ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೊಂದು ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲಿಗೆ ಆ ವಿಡಿಯೋವನ್ನು ನೋಡ್ಬೋದು. ಆಲ್ the best ಮಕ್ಕಳೇ.